Chaitra ತಂತ್ರಕ್ಕೆ ಉಗ್ರಂ ಮಂಜು ತಿರುಗೇಟು. ಕನ್ನಡದ ಬಿಗ್ ಬಾಸ್ ಶುರುವಾಗಿ 4 ದಿನಕ್ಕೆ ಮನೆ ರಣರಂಗವಾಗಿದೆ. ತಮ್ಮ ಉಳಿವಿಗಾಗಿ ನಾನಾ ತಂತ್ರಗಳನ್ನ ಸ್ಪರ್ಧಿಗಳು ಪ್ರಯೋಗಿಸುತ್ತಿದ್ದಾರೆ. ಪ್ರೇಕ್ಷಕರ ಕಣ್ಣಿಗೆ ಹೈಲೈಟ್ ಆಗೋಕೆ ಸರ್ಕಸ್ ಮಾಡ್ತಿದ್ದಾರೆ. ಸದ್ಯ ನರಕದಲ್ಲಿರುವ ಚೈತ್ರ ನಯಾ ತಂತ್ರಕ್ಕೆ ಉಗ್ರಂ ಮಂಜು ತಿರುಗೇಟನ್ನ ಕೊಟ್ಟಿದ್ದಾರೆ. ಮಾತಿಗೆ ನಿಂತ್ರೆ ಚೈತ್ರಾ ಕುಂದಾಪುರ ಅವರು ಎಲ್ಲರಿಗೂ ತಿರುಗೇಟು ನೀಡ್ತಾರೆ. ನರಕದಲ್ಲಿ ಇರುವ ಅವರು ಹತ್ತಾರು ತಂತ್ರಗಾರಿಕೆ ಮಾಡುತ್ತಿದ್ದಾರೆ. Bigg boss Kannada season 11ರ ಮೊದಲ ವಾರದಲ್ಲಿ ಸಾಕಷ್ಟು ಕಿರಿಕ್ಗಳು ನಡೆದಿವೆ. ಸದ್ಯ ಚೈತ್ರಾ ಅವರು ಮನೆಯ ಕೀ ಎಗರಿಸಿದ್ದಾರೆ. ಇದು ಉಗ್ರಂ ಮಂಜು ಕೋಪಕ್ಕೆ ಕಾರಣವಾಗಿದೆ. ನರಕದವರು ಕೀ ಕಿತ್ತುಕೊಂಡರೆ ನೀರು ಕೂಡ ಕೊಡಲ್ಲ, ಸ್ಟೋರ್ ರೂಮ್ನಿಂದ ಊಟವನ್ನೂ ಕೊಡಲ್ಲ ಎಂದು ಉಗ್ರಂ ಮಂಜು ಸವಾಲು ಹಾಕಿದ್ದಾರೆ. ಇದರಿಂದ ದೊಡ್ಡ ಜಗಳ ಆದರೂ ಅಚ್ಚರಿಯೇನಿಲ್ಲ. ಇನ್ನು ಸ್ವರ್ಗದಲ್ಲಿ 10 ಜನ, ನರಕದಲ್ಲಿ 7 ಜನ ಇದ್ದಾರೆ. ಇನ್ನು ಭವ್ಯ, ಚೈತ್ರಾ ಕುಂದಾಪುರ, ಗೌತಮಿ, ಹಂಸ, ಮಾನಸ, ಮೋಕ್ಷಿತಾ, ಶಿಶಿರ್, ಯಮುನಾ ನಾಮಿನೇಟ್ ಆಗಿದ್ದಾರೆ. ಇದರಲ್ಲಿ ಯಾರಿಗೆ ಮೊದಲ ವಾರ ದೊಡ್ಮನೆ ಆಟ ಅಂತ್ಯವಾಗಲಿದೆ ಅನ್ನೋದನ್ನ ಕಾದು ನೋಡಬೇಕಿದೆ. Digital desk, public music.